ನನಗೆ ಕೌಂಟರ್ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಮಹದಾಯಿ ವಿಷಯವನ್ನು ಮಾತನಾಡಿದ್ದಾರೆ. ಕಳಸಾ ಬಂಡೂರಿ ಈಗ ಮಹದಾಯಿ ವಿಷಯದಲ್ಲಿ ಅವ್ರು ಹೇಳಿರ್ತಕ್ಕಂಥದ್ದು ನಾನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿರೋದ್ ಪ್ರಕಾರ ಇನ್ನಾದರೂ ಸೋನಿಯಾ ಗಾಂಧಿ ಅವ್ರ ಬಗ್ಗೆ ಮಾತನಾಡ್ತಾರೆ ಅಲ್ವಾ? 10 ವರ್ಷ ಕೇಂದ್ರದಲ್ಲಿ BJP ಸರ್ಕಾರ ಇದೆ, ರಾಜ್ಯದಲ್ಲಿ ಕಳೆದ 5 ವರ್ಷ BJP ಸರ್ಕಾರ ಇಲ್ಲೇ ಇತ್ತು. ನಾನು ಭಾಳ ಸಲ ಮೋದಿ ಆಯ್ತು, ಮೋದಿ ಸಾಹೇಬ್ ಆಯ್ತು, ಮುಮ್ಕಿನ್ ಹೈ चुटकी में जो भी जादू कर सकते हैं तो खाली मोदी साहब कर सकते हैं. The person, the man, the most powerful person in the world ಯಾರು, he can go and stop the war of Russia and Ukraine. ಅಷ್ಟು ಪವರ್ಫುಲ್ ಇರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರು ನಮ್ಮ ಕಳಸಾ ಬಂಡೂರಿಗೆ ಮಹದಾಯಿಗೆ ಯಾಕೆ ಅವ್ರಿಗೆ ಚಾಲನೆ ಮಾಡೋಕೆ ಏನು ತೊಂದರೆ ಇದೆ? ಇದು ಮತ್ತೆ ತಿರ್ಗಾ ಸೋನಿಯಾ ಗಾಂಧಿ ಅವ್ರ ಹೆಸರು ಹೇಳ್ತಕ್ಕಂಥದ್ದು ಇದು ಜನರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ. ಪ್ರಹ್ಲಾದ್ ಜೋಶಿ ಸಾಹೇಬರು ನೇರವಾಗಿ ಮಾತನಾಡ್ತಾ ಇದ್ದಾರೆ. ಎರಡನೇದು ಹೇಳ್ತಾ ಇದ್ದಾರೆ, ಯಾವುದೋ ಪ್ರಶ್ನೆಗೆ ಯಾಕೆ ಈ ದೇಶದ ಸಾಲ ಜಾಸ್ತಿ ಆಗಿದೆ ಅಂತಂದ್ರೆ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಸಾಲ ಬೇಕು ಅಂತ ಹೇಳ್ತಾರೆ. ಇದು ಸಹಜವಾಗಿ ಎಲ್ಲ ಸರ್ಕಾರಗಳು ಸಾಲ ಮಾಡ್ತದೆ, ಅದೇನು ಹೊಸದಲ್ಲ. ಆದ್ರೆ ಸ್ವಾತಂತ್ರ್ಯ ಬಂದು 1947ನೇ ಇಸ್ವಿಯಿಂದ 2014ನೇ ಇಸ್ವಿವರೆಗೆ 55 ಲಕ್ಷ ಕೋಟಿ ಸಾಲ ಇದೆ. ಇವತ್ತು ಎನ್ಹಾನ್ಸ್ಡ್ ಇದೆ 183 ಲಕ್ಷ ಕೋಟಿ ಅಲ್ಲ. As on today it is 202 lakh crores. I repeat, it is 202 lakh crores. ಅಂದ್ರೆ 70 ವರ್ಷದ ಆಗಿರಲಕ್ಕಂಥ ಡೆವಲಪ್ಮೆಂಟ್ ಕಳೆದ 10 ವರ್ಷದಲ್ಲಿ ಮಾಡಿದ್ದಾರೆ ಇವರು. ಪ್ರಶ್ನೆ, 70 ವರ್ಷದಲ್ಲಿ ಆಗ್ಲಾರಂತ ಡೆವಲಪ್ಮೆಂಟ್ಗಳು ಇವತ್ತು ಮಾಡಿದಾರ? ಚರ್ಚೆ ಮಾಡೋಣ. ಮೀಟರ್ ಗೇಜ್ನ ಬ್ರಾಡ್ ಗೇಜ್ ಎಷ್ಟು ಮಾಡಿದಿರಿ? ಎಷ್ಟು ಹೈವೇಗಳು 2014ಗೆ 2024ಗೆ ಆಗಿದೆ? ನೀವು ಮಾಡಿರ್ತಕ್ಕಂಥ ಹೈವೇಗಳು ಎಲ್ಲ ಬೂಟ್ ಸಿಸ್ಟಮ್ ಇದೆ, ಯಾವುದು ಫ್ರೀ ಇಲ್ಲ. ದಯವಿಟ್ಟು ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ಜನರಿಗೆ ಸುಳ್ಳು ಹೇಳ್ತಕ್ಕಂಥದ್ದನ್ನ ಮೊದಲೇ ನಿಂದಿರಿಸಬೇಕು. 16 ಲಕ್ಷ ಕೋಟಿ ಉದ್ಯಮಿದಾರ ಸಾಲ ಮನ್ನಾ ಮಾಡಿದಿರಿ, ರೈತರ ಸಾಲ ಮನ್ನಾ ಮಾಡಿಲ್ಲ. ಇದ್ರ ಬಗ್ಗೆ ಚರ್ಚೆ ಮಾಡಬೇಕು. ಆಮೇಲೆ ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಅಮಿತ್ ಶಾ ಸಾಹೇಬರು ನಾವು ಅವ್ರನ್ನ ಕಡಿವಾಣ ಹಾಕ್ಲಿಲ್ಲ, ಅವ್ರಿಗೆ ನಾವು ಓಡೋಗ್ಲಿಕ್ಕೆ ಬಿಟ್ಟಿವಿ ಅಂತ ಹೇಳಿರ್ತಕ್ಕಂಥದ್ದು ಕರೆಕ್ಟ್ ಇದೆಯಾ? ಕರೆಕ್ಟ್ ಅಲ್ಲ? Is making state to be responsible. ಅವ್ರು ಓಡೋಗಿದ್ದಕ್ಕೆ ಹೌದಿಲ್ಲ ಅಂತ ಹೇಳ್ತಾರಲ್ವಾ,
ಒಕ್ಕಲಿಗ ಬೆಲ್ಟ್ ಎಲೆಕ್ಷನ್ ಆಗುವವರೆಗೂ ಸುಮ್ಮನೆ ಕುಂತು.
ಬಿಡ್ತಾರೆ. ಕಂಪ್ಲೇಂಟ್ ರಿಜಿಸ್ಟರ್ ಆಗಬೇಕು. ಸಾರ್ವಜನಿಕ ಜೀವನದಲ್ಲಿ ವಾಟ್ಸಪ್ನಲ್ಲಿ, ಫೇಸ್ಬುಕ್ನಲ್ಲಿ we cannot, government does not have any right to go and just identify who is culprit ಅಂತ ಹೇಳಿ. ಯಾವಾಗ ಕೇಸ್ ರಿಜಿಸ್ಟರ್ ಆಯಿತು, ರಿಜಿಸ್ಟರ್ ಆದಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಯವರು SITನ ಕಾನ್ಸ್ಟಿಟ್ಯೂಟ್ ಮಾಡಿ ಅದು ಪ್ರಗತಿಯಲ್ಲಿದೆ, ನಡೀತಾ ಇದೆ. ಈಗ ಎರಡನೇ ಉದಾಹರಣೆ, ನನ್ನ ಮೊದಲನೇ ಪ್ರಶ್ನೆ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಇರ್ತಕ್ಕಂಥದ್ದು, if anybody is flying out of the country, ಈಗ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ಹೋಗೋಕೆ ಗುರ್ತಾಗೋದಿಲ್ಲ, anybody can go because the case is not registered. But ಆದ್ರೆ ಪ್ರಧಾನಮಂತ್ರಿ ಸಾಹೇಬರು ಮಲಗಕ್ಕಿಂತ ಮುಂಚೆ ಇಡೀ ಭಾರತ ದೇಶದಲ್ಲಿ ಏನಾಗುತ್ತೆ ಅಂತೇಳಿ ಕಂಪ್ಯೂಟರ್ನ ಚೆಕ್ ಮಾಡ್ತಾರೆ ಅವರು.
In the finger tips he knows ಎಲ್ಲಿ ಕ್ರೈಮ್ ಆಗಿದೆ, ಎಲ್ಲಿ ಕ್ರೈಮ್ ಇಲ್ಲ, ಆಮೇಲೆ ಯಾರ ಆಸ್ಪತ್ರೆಯಲ್ಲಿ ಯಾರು ತೊಂದರೆಯಲ್ಲಿದ್ದಾರೆ. ಯಾಕಂದ್ರೆ ಅವ್ರ ಹತ್ರ ಎಲ್ಲ ಕಂಪ್ಲೀಟ್ ಒಂದು ನಾಸ ಇರ್ತಕ್ಕಂಥ ಒಂದು ಕಂಪ್ಲೀಟ್ ಅವ್ರ ಹತ್ರ ಡ್ಯಾಶ್ ಬೋರ್ಡ್ ಇದೆ. ಆ ಡ್ಯಾಶ್ ಬೋರ್ಡ್ನಾಗ ಎಲ್ಲ ಅರ್ಥ ಮಾಡ್ಕೊಳ್ತಾರೆ ಅವರು. ಅದಕ್ಕೆ ಹೇಳ್ತಾ ಇರ್ತಕ್ಕಂಥದ್ದು LOC ಅಂತಾರೆ, it is lookout circular ಅಂತ ಹೇಳ್ತೀವಿ. ಲುಕ್ಔಟ್ ಸರ್ಕ್ಯುಲರ್ ಯಾವಾಗ ಇಶ್ಯೂ ಮಾಡ್ತಾರೆ? Any person who is fleeing away from country using his passport, ಅವರಿಗೆ ಅರೆಸ್ಟ್ ಮಾಡ್ಬೋದು. ಆ ಪವರ್ ಸ್ಟೇಟ್ ಗೌರ್ಮೆಂಟ್ಗಿಲ್ಲ. ಇದು ಕ್ಲಿಯರ್ ಮಾಡಕ್ಕೆ ಹೇಳಿ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ, ನಂಬರ್ 1. ನಂಬರ್ 2, ಇದೇ ರೀತಿಯಾಗಿ 25 ಜನ ಈ ದೇಶವನ್ನು ಬಿಟ್ಟು ಹೋಗಿದ್ದಾರೆ. ಅದರಲ್ಲಿ ಗುಜರಾತ್ನವರು 12 ಜನ ಈ ದೇಶವನ್ನು ಬಿಟ್ಟು ಹೋಗಿದ್ದಾರೆ. ಗುಜರಾತ್ನವರೇ ಸುಮಾರು 50,000 ಕೋಟಿ ದೇಶದ ಜನಕ್ಕೆ ಟೋಪಿ ಹಾಕಿ ಓಡೋಗಿರ್ತಕ್ಕಂಥದ್ರಲ್ಲಿ 12 ಜನ ಗುಜರಾತಿಗಳಿದ್ದಾರೆ. ಇದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗತ್ತೆ. ವಿಶೇಷವಾಗಿ ಏಕನಾಥ್ ಶಿಂದೆ ಸಾಹೇಬ್ರಿಗೆ ಕರೆಸಿದ್ದಾರೆ. ಏಕನಾಥ್ ಶಿಂದೆ ಸಾಹೇಬ್ರಿಗೆ ಕರೆಸಿದ್ದಾರೆ. ಯಾವ ಕನ್ನಡಿಗ ವಿರೋಧಿ, ಕರ್ನಾಟಕದ ಮಹದಾಯಿ ಕಳಸಾ ಬಂಡೂರಿ ಏನ್ ನೀರು ಬರಬೇಕು ಅದಕ್ಕೆ ಅಪೋಸ್ ಮಾಡ್ತಕ್ಕಂಥವ್ರಿಗೆ ಇವತ್ತು ಬಂದು ಇಲ್ಲಿ ಓಟ್ ಕೇಳ್ತಾ ಇದ್ದಾರೆ. ಇದು ಕನ್ನಡಿಗರ ಅಪಮಾನ. ಕರ್ನಾಟಕದ ಜನ ಇದನ್ನ ನೇರವಾಗಿ ಪ್ರಹ್ಲಾದ್ ಜೋಶಿ ಅವರಿಗೆ ಪ್ರಶ್ನೆ ಮಾಡಬೇಕು. ಅವ್ರು ಯಾಕೆ ಏಕನಾಥ್ ಶಿಂದೆ ಅವರು ಇಲ್ಲಿ ಬಂದಿದ್ದಾರೆ, ಅವ್ರು ಯಾಕೆ ನಮ್ಮ ಕರ್ನಾಟಕದ ವಿಶೇಷವಾಗಿ ಮಹದಾಯ ಹಾಗೂ ಕಳಸಾ ಬಂಡೂರಿಗೆ ಅಡ್ಗಾಲ ಆಗ್ತಾ ಇದ್ದಾರೆ? ಗೋವಾನು ಅಡ್ಗಾಲ ಆಗುತ್ತೆ, ಮಹಾರಾಷ್ಟ್ರನೂ ಅಡ್ಗಾಲ ಆಗುತ್ತೆ. ಇದ್ರ ಬಗ್ಗೆ ಅವರು ನೇರವಾಗಿ ಪ್ರಶ್ನೆ ಉತ್ತರ ಕೊಡೋದ್ ಬದಲು ಸೋನಿಯಾ ಗಾಂಧಿ ಅವರು ಒಂದು ಹನಿ ನೀರು ಕೊಡ್ಲಿಲ್ಲ, ಸೋನಿಯಾ ಗಾಂಧಿ ಅವರು ಒಂದು ನೀರು ಹನಿ ಕೊಡ್ಲಿಲ್ಲ. ಹೈಪೋಥೆಟಿಕಲ್ ಅವ್ರು ಹೇಳಿದ್ ಕರೆಕ್ಟ್ ಅಂತ ಇಟ್ಕೊಳ್ಳೋಣ. ಅವ್ರು ಹೇಳೋದೆಲ್ಲ ಸುಳ್ಳಿದೆ, ಆ ಸುಳ್ಳನ್ನ ಒಂದ್ ನಿಮಿಷಕ್ಕೆ ಸತ್ಯ ಅಂತ ಇಟ್ಕೊಳ್ಳೋಣ. ಮೋದಿ ಸಾಹೇಬ್ರು ಏನನ್ನ ಮ್ಯಾಜಿಕ್ ಮಾಡ್ಬೋದಲ್ಲ? ಮೋದಿ ಸಾಹೇಬ್ರು ಇರ್ತಕ್ಕಂಥ ಮ್ಯಾಜಿಕ್ ಇಡೀ ಪ್ರಪಂಚಕ್ಕೆ ಬೇಕಾಗಿರ್ತಕ್ಕಂಥ ಮ್ಯಾಜಿಕ್ ಅವ್ರ ಹತ್ರ ಇದೆ.
ಮಹಾರಾಷ್ಟ್ರ ಎರಡು ಅವರು ಗೌರ್ಮೆಂಟ್.
ಎರಡು ಗೌರ್ಮೆಂಟ್ ಅವರು ಇದಾವೆ. ಕಳೆದ 10 ವರ್ಷದಿಂದ ಅವರಲ್ಲಿ ಕೇಂದ್ರದಲ್ಲಿ ಅಲ್ಲೇ ಇದ್ದಾರೆ. ಮಹಾರಾಷ್ಟ್ರ ಅವ್ರದ್ದೇ, ಗೋವಾನು ಅವ್ರದ್ದೇ, ಕರ್ನಾಟಕನೂ ಅವ್ರದ್ದೇ ಇತ್ತು. ಪ್ರಾಬ್ಲಮ್ ಏನಿದೆ? And is a more powerful man in the world, one of the most powerful prime minister ever we had. ಅವ್ರ ಕಾಲದಲ್ಲಿ ಸಾಲ ಆಗಿದೆ. ಇದಕ್ಕೆ ನೇರವಾಗಿ ಉತ್ತರ ಕೊಡ್ತಕ್ಕಂಥದ್ದಾಗಬೇಕು. ಆರ್ಕಿ ಉತ್ತರಗಳನ್ನ ಕೊಟ್ಟು ಜನಕ್ಕೆ ತಪ್ಪು ಮಾಹಿತಿ ಕೊಡಬಾರ್ದು ಅಲ್ಲರಿ.
ರಾಜಕೀಯ ಮಾಡ್ತಿದ್ದಾರೆ ಇವರು.
ಅಲ್ಲೇ ಹೇಳ್ತಿದ್ನಲ್ಲ ನಾನು ಮೊನ್ನೆ ಅದನ್ನೇ ಕೌಂಟರ್ ಕೊಟ್ಟು. ಅವ್ರು ಮೊದಲನೇದು ಬಂದು ಕರ್ನಾಟಕದಾಗ ಬಂದ ಏನು ಹೇಳ್ತಂದ್ರು, ಕರ್ನಾಟಕ ಸ್ಟೇಟ್ ಗೌರ್ಮೆಂಟು ಲೇಟಾಗಿ ಪ್ರಪೋಸಲ್ ಕೊಡ್ತು ಅಂತ ಹೇಳ್ತು, ಹೌದಲ್ರಿ? ಅದಕ್ಕೆ ಸಂಪೂರ್ಣವಾಗಿ ಸಮರ್ಪಕವಾಗಿ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ, ದಾಖಲಾತಿ ಸಮೇತ ಕೊಟ್ಟಿದ್ದೇವೆ. ಮುಖ್ಯಮಂತ್ರಿಗಳು ಹೋಗಿ ಅಮಿತ್ ಶಾ ಕೂಡ ಕಂಡು ಬಂದಿದ್ದಾರೆ, ಫೋಟೋಗಳಿದಾವೆ, ಮೆಮೊರಾಂಡಮ್ ಕೊಂಡಿರ್ತಕ್ಕಂಥ ದಾಖಲಾತಿ ತಮ್ಮ ಹತ್ರ ಇದೆ. ಅದ್ರ ಜೊತೆಗೆ 3 ಸಚಿವರುಗಳು, ಚಲುವರಾಯ ಸ್ವಾಮಿ ಆಗಿರ್ಬೋದು, ಕೃಷ್ಣ ಬೈರೇಗೌಡರಾಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಅವರು ಆಗಿರ್ಬೋದು, ಮೂವರು ಹೋಗಿ ಸತತವಾಗಿ ಕಂಡಿದ್ದಾರೆ. ಆಡಿಯನ್ಸ್ ಕೂಡ ಸಿಕ್ಲಿಲ್ಲ. They met only the concerned secretary and came back. ಇದನ್ನೆಲ್ಲ ಸೈಡಿಗಿಡ್ರಿ. ಕೇಂದ್ರ ಸರ್ಕಾರದ ಒಂದು ಕಮಿಟಿ ಬಂತು, ಕಮಿಟಿ ಬಂದಿತ್ತಲ್ಲ ಕನ್ಸ್ಟಿಟ್ಯೂಟ್ ಆಗಿ. ಕೇಂದ್ರ ಸರ್ಕಾರದ ಈ ಬರ ಪೀಡಿತ ವೀಕ್ಷಣೆ ಮಾಡಲಿಕ್ಕೆ ಸೆಂಟ್ರಲ್ ಕಮಿಟಿ ಬಂದಿತ್ತಲ್ಲ, ಅದೇನು ಮಾಡ್ತಿತ್ತು?
ಕೇಂದ್ರ ಸರ್ಕಾರದಿಂದ ನೇರವಾಗಿ ಒಂದು ಸಮಿತಿ ಕನ್ಸ್ಟಿಟ್ಯೂಟ್ ಆಗಿತ್ತು. ಬರಗಾಲ ಘೋಷಣೆ ಆದಾಗ, ಅತಿವೃಷ್ಟಿ ಅನಾವೃಷ್ಟಿ ಆದಾಗ ಸಮಿತಿಗಳು ಬರ್ತವೆ. ಆ ಸಮಿತಿ ಏನು ಮಾಡ್ತು? ಆಮೇಲೆ ನನಗೇನಂತಂದ್ರೆ ಮೋದಿ ಸಾಹೇಬ್ರ ಮೇಲೆ ಬಹಳ ನಂಬಿಕೆ ಇದೆ. ಯಾಕಂದ್ರೆ ಏನೇ ತುರ್ತುಗತಿಯಲ್ಲಿ ಮಾಡ್ಬೇಕಂದ್ರೆ ಓವರ್ ನೈಟ್ ಮಾಡ್ತಾರೆ ಅವರು. C so fast. ಯಾವುದೇ ಕೆಲಸಗಳು ಜನಕ್ಕೆ ತೊಂದರೆ ಇದ್ದಾಗ ಬಹಳ ಅಡ್ವಾನ್ಸ್ ಆಗಿ ಮಾಡ್ತಾರೆ. ಯಾಕೆ ಮಾಡ್ಲಿಲ್ಲ ಇದನ್ನ? ಅಮಿತ್ ಶಾ ಅವರು ಓವರ್ ನೈಟ್ ಏನ್ ಬೇಕಿದ್ ಮಾಡ್ಬೋದು, ಯಾಕೆ ಮಾಡ್ಲಿಲ್ಲ? ಆ ದುಡ್ಡು ಅವ್ರೇನ್ ಕೇಂದ್ರ ಸರ್ಕಾರದಿಂದ ಕೊಡ್ತಕ್ಕಂಥ ದುಡ್ಡಲ್ಲ, ನಮ್ಮ ತೆರಿಗೆ ದುಡ್ಡೇ. ಏನು ನ್ಯಾಷನಲ್ ಡಿಸಾಸ್ಟರ್ನಲ್ಲಿ ನಾವೇನು ದುಡ್ಡು ಕಟ್ತೀವಿ ವರ್ಷ ವರ್ಷ, ಆ ದುಡ್ಡೇ ಕೊಡಬೇಕು. ನಾವು ಸುಪ್ರೀಂ ಕೋರ್ಟ್ಗೆ ಯಾಕೆ ಹೋಗ್ಬೇಕಾಯ್ತು? ಸುಪ್ರೀಂ ಕೋರ್ಟ್ ನೋಟಿಸ್ ಕೊಟ್ಟ ಮೇಲೆ ದುಡ್ಡು ಬಂತು, ಅಲ್ಲಿವರೆಗೆ ಬಂದಿಲ್ಲ. ಆಮೇಲೆ ಇವತ್ತು ನಿನ್ನೆ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಹೇಳ್ತಾ ಇದ್ರು, ನಾವು ಕೊಡ್ತೀವಿ, ನೀವೇನ್ ಕೊಟ್ಟಿಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಟ್ರಿಬ್ಯುನಲ್ ಪಾಸ್ ಆಗಿದೆ, ಕಳಸಾ ಬಂಡೂರಿದು ಮಾದಾಯದು, ಅದನ್ನ ಅನುಷ್ಠಾನ ಮಾಡ್ಬೇಕಷ್ಟೇ. ಇವ್ರೇನು ಹೋರಾಟ ಮಾಡಿ ಏನು ಮಾಡಿಲ್ಲ. ಯಾವುದೇ ಇಶ್ಯೂಗಳು ಬಂದಾಗ ಮೋದಿ ಸಾಹೇಬ್ರು ಟ್ವಿಟರ್ ಆಗಿರ್ಲಿ, ಮೋದಿ ಸಾಹೇಬ್ರು ನೇರವಾಗಿ ಬರಲ್ಲ. ಕಾಂಟ್ರವರ್ಸಿಗಳು ಬಂದಾಗ ಎಲ್ಲರೂ ಬಂದು ಮಾತನಾಡ್ತಾರೆ. ಇದು ನೇರ ಹೊಣೆ ಮೋದಿ ಸಾಹೇಬ್ರದಿದೆ. ಪ್ರಹ್ಲಾದ್ ಜೋಶಿ ಸಾಹೇಬರು ಸಚಿವರಾಗಿದ್ದೀರಿ, ಕಳೆದ 20 ವರ್ಷದಿಂದ ಇಂಥ ಇಶ್ಯೂಸ್ ನೀವು ಪಾರ್ಲಿಮೆಂಟಲ್ಲಿ ಎಷ್ಟಲ್ಲಿ ಮಾತನಾಡಿದಿರಿ. ಕಳಸಾ ಬಂಡೂರಿ ಬಗ್ಗೆ ಪಾರ್ಲಿಮೆಂಟಲ್ಲಿ ಮಾತನಾಡಿರ್ತಕ್ಕಂಥ ಒಂದು ಭಾಷಣ ಇದೆಯಾ? ಇದೆಯಾ? ಇಲ್ಲ ನಾ ಮಾತನಾಡಿದಾರಾ? ರೆಫರೆನ್ಸ್ ಆಗಿ has spoken any time in parliament is the first question, fundamental question. Before he speaks making any allegation on us, he should come and tell to the public that how many times he has spoken on this very particular issue in parliament. ಇದ್ರ ಬಗ್ಗೆ ಎಲ್ಲ ಮಾತನಾಡಿದಾರಾ? ಅಲ್ಲ, ಅಪ್ರಿಸಿಯೇಷನ್ ಲೆಟರ್ ನಾವು ಮೋದಿ ಸಾಹೇಬ್ರು ರಾಂಗ್ ಇದೆ, ಅವ್ರಿಗೆ ನಾವು ಉಲ್ಟಾ ಹೇಳ್ತಾ ಇದೀವಲ್ಲ. ಮೋದಿ ಸಾಹೇಬ್ರು ಮಾಡಿರ್ತಕ್ಕಂಥ ಸಾಲ, ಮೋದಿ ಸಾಹೇಬ್ರು ಮಾಡಿರ್ತಕ್ಕಂಥ ಇನ್ಫ್ಲೇಷನ್, ಮೋದಿ ಸಾಹೇಬ್ರು ಹೇಳಿರ್ತಕ್ಕಂಥ ಸುಳ್ಳು. ಒಬ್ಬ ಸುಳ್ಳು ಗುರು ಇನ್ನ ಸುಳ್ಳು ಗುರುಗೆ ಸುಳ್ಳು ಸರ್ಟಿಫಿಕೇಟ್ ಕೊಟ್ರೆ ನಾವೇನ್ ಮಾಡೋಣ? ಒಬ್ಬ ಸುಳ್ಳು ಗುರು ಇನ್ನೊಬ್ಬ ಸುಳ್ಳು ಗುರುಗೆ ಸರ್ಟಿಫಿಕೇಟ್ ಕೊಟ್ರೆ ನಾವೇನ್ ಮಾಡೋಣ? ಅದು ನಾವ್ ಯಾವುದೇ ಪರ್ಪಸ್ ಕೊಟ್ಟಿಲ್ಲ ಅಂತ ಹೇಳ್ರಿ, ಸುಮೋಟೋ ಮಾಡ್ಬೋದಲ್ಲ ಅವರು. ಈಗ ಏನಾಗಿದೆ ಅಂದ್ರೆ, ನಾನು ಅದೇ ಹೇಳ್ದಲ್ಲ, powerful prime minister in the world, Russia Ukraine war ನಿಂದ್ರಿಸ್ತಾರೆ ಅಂತ ಇವ್ರು ಹೇಳ್ತಾರೆ ತಾನೆ. ಅಡ್ವರ್ಟೈಸ್ಮೆಂಟ್ಗಳು ನೋಡಿಲ್ಲ ನೀವು? ಬೇರೆ ದೇಶದ ವಾರ್ ನಿಂದ್ರಿಸ್ತಕ್ಕಂಥ ಪ್ರೈಮ್ ಮಿನಿಸ್ಟರ್ ನಮ್ಮ ಹತ್ರ ಇದ್ದಾಗ ಇವೆಲ್ಲ ಏನ್ರಿ ಕೆಲಸ? ಕೋನ್ ರೆಡ್ಡಿ ಏನೋ, ವಿನಯ್ ಕುಲಕರ್ಣಿ ಏನೋ, ಸಿದ್ದರಾಮಯ್ಯ ಏನೋ, ಯಾರು ಬೇಕಿದ್ದಾರೆ ಬುಲ್ಡೋಸರ್ ತಂದು ಓವರ್ ರೂಲ್ ಮಾಡಿ ಕೆಲಸ ಮಾಡ್ಬಿಡ್ಬೋದು.
ಇಲ್ಲ, ಒಂದ್ ಗಿಡ ಕಡೆ
ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಬುಲ್ಡೋಸರ್ ತಂದು ನೋಡಿರಲ್ಲ ನೀವು ಯಾರದಾರಲ್ಲಿ? ಯೋಗಿ ಆದಿತ್ಯನಾಥ್ ಬುಲ್ಡೋಸರ್ ತರಬೇಕು, ಹೊಡೆದು ಬಿಡ್ಬೇಕು. ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಏನಿದೆ ಅವ್ರು ಕೊಡಕ್? ರಾತ್ರಿ ರಾತ್ರಿ ಕೊಟ್ಬಿಡ್ಬೋದು ಮನಸ್ಸು ಮಾಡಿದ್ರೆ.
ಜೋಶಿ ಅವರು ಒಂದ್ ಗಿಡ ಕಡಿಯಕ್ ಆಗೋಲ್ಲ, ಪರ್ಮಿಷನ್ ಕೊಡಕ್ ಆಗಲ್ಲ ಅಂತ ಹೇಳಿ
ಮತ್ತೆ ಪರ್ಮಿಷನ್ ಕೊಡಕ್ಕಾಗಲ್ಲ, ಗಟ್ಟಿಯಾಗಿ ಹೇಳ್ರಿ. ನೀವ್ ಹೇಳ್ರಿ, 10 ವರ್ಷದಿಂದ ನಮ್ಗೆ ಪರ್ಮಿಷನ್ ಕೊಡಕ್ಕಾಗಲ್ಲ ಅಂತ ನೀವು ಗಟ್ಟಿಯಾಗಿ ಹೇಳ್ರಿ. ಫಾರೆಸ್ಟ್ ಇಶ್ಯೂ ಐತೆ ಅಂತ ಹೇಳ್ಬೇಕಲ್ವಾ? ಸಮರ್ಪಕವಾಗಿ ಉತ್ತರ ಕೊಡ್ರಿ. ನಮಗೆ ಯಾಕೆ ಮಾಡೋಕ್ಕಾಗಿಲ್ಲ ಅಂತ ಸಮರ್ಪಕವಾಗಿ ಉತ್ತರ ಕೊಡ್ರಿ.
ನವಲಗುಂದದಲ್ಲಿ ಮೊನ್ನೆ ಭಾಷಣದಲ್ಲಿ ಎಲ್ಲ ಹೇಳಿದಾರೆ ಸರ್, ಯಾಕೆ ಕೊಟ್ಟಿಲ್ಲ, ಏನಾಗಿದೆ ಅಂತ.
ಏನಂತ ಅದ ಗಟ್ಟಿಯಾಗಿ ಹೇಳ್ಬೇಕಲ್ಲ. ಸಾರ್ವಜನಿಕ ಜೀವನದಲ್ಲಿ ಬಂದಾಗ ಅದೇ ಹೇಳ್ತಿರೋದು, ಪಾರ್ಲಿಮೆಂಟ್ ಅಲ್ಲಿ ಏನನ್ನ ಮಾತನಾಡಿದಾರೆ ನೀವು ವಿಷಯ ಬಗ್ಗೆ?
ಕೇಳ್ಬೇಕಲ್ವ ಅವರಿಗೆ? ಸೊ ನಿಮ್ಮ 4 ವರ್ಷ ಅವಧಿಯಲ್ಲಿ ಇವತ್ತು ಗಣಿಗಾರಿಕೆ ಅದಾನಿಗೆ ಎಷ್ಟು ಕೊಟ್ಟಿದ್ದಾರೆ ಗಣಿಗಾರಿಕೆ, ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿದ್ದಾರೆ ಅವರು. ಅವರ ಒಂದೇನು ಇಲಾಖೆ ಇದೆ, ಆ ಇಲಾಖೆ ಬಗ್ಗೆ ಎಲ್ಲ ನಮಗೆ ಪಬ್ಲಿಕ್ ಅಲ್ಲಿ ಎಲ್ಲ ಒಂದು ಪ್ರೆಸ್ ಮೀಟ್ ಮಾಡಿದಾರ? ಯಾವ ಮಿನಿಸ್ಟರ್ಗಳು, ಕೇಂದ್ರ ಸರ್ಕಾರದ ಇರ್ತಕ್ಕಂಥ ಯಾವುದೇ ಸಚಿವರುಗಳು ಎಲ್ಲನ ಒಂದು ಅವರು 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 ಅವ್ರು ಇರ್ತಕ್ಕಂಥ ಪೋರ್ಟ್ಫೋಲಿಯೋ ಎಲ್ಲ ರಿವ್ಯೂ ಮೀಟಿಂಗ್ ಆಗಿದೆಯಾ? ಕ್ಯಾಬಿನೆಟ್ ಸಬ್ ಬ್ರೀಫಿಂಗ್ ಆಗಿದೆಯಾ? ಯಾವ ಅದಾನಿ ಅವರಿಗೆ 450 ಬಿಲಿಯನ್ ಟನ್, ಪೆಟ್ಟಿ ಸಾಹೇಬ್ರೆ, 450 billion ton of coal mining is given to only one particular company. ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಿಲ್ಲ. ಮತ್ತೆ ಯಾವ 80,000 ಇರ್ತಕ್ಕಂಥ ನಮ್ಮ ಟವರ್ಗಳಿದ್ದು BSNLದು, ಪ್ರಧಾನಮಂತ್ರಿ ಸಾಹೇಬರು ಬಹಳ ಪವರ್ಫುಲ್, ಅವ್ರು ಮನಸ್ಸು ಮಾಡಿದ್ರೆ ಎಲ್ಲರ ಮನೆ BSNL ಮುಟ್ಟಬೇಕು. ಆದ್ರೆ ಜಿಯೋ ಮುಟ್ತಾ ಇದೆ ಇವಾಗ. ಜಿಯೋ ಫ್ರೀ ಕೊಟ್ಟು ಪ್ರಾಫಿಟಬಲ್ ಇದಾನೆ, BSNL charge ಮಾಡಿ ನಾವು ಲಾಸ್ನಾಗಿದ್ದೀವಿ. ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಬೇಕು? ಸೇಲ್ ಹೋಯ್ತು, ಗೇಲ್ ಹೋಯ್ತು, ಪೋರ್ಟ್ಗಳು ಹೋದ್ವು, ಏರ್ಪೋರ್ಟ್ ಹೋದ್ವು, ರೈಲ್ವೇಸ್ ಹೋದ್ವು, ಪ್ರೈವೇಟೈಸ್ ಆಯ್ತು. ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಬೇಕು? ನೋಡ್ರಿ, ಮೂಲಭೂತ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡಿ ಮಾತನಾಡದಿದ್ರೆ we are open. ಇನ್ನಾದ್ರೂ ಪ್ರೆಸ್ಸಿಗೆ ಕರ್ಸೋದು, ಪ್ರೆಸ್ಸಿಗೆ ಅಡ್ರೆಸ್ ಮಾಡ್ಬಿಡೋದು, ಪ್ರೆಸ್ ಪ್ರಶ್ನೆಗಳು ಉತ್ತರ ಕೊಡಲಾರ ಓಡೋಗ್ಬಿಡೋದು. ಹಿಂಗೆ ಯಾಕೆ ಉತ್ತರ ಕೊಡ್ತಾರ? ಆ ಡೆವಲಪ್ಮೆಂಟಿಗೆ ಸಾಲ ಮಾಡ್ಬೇಕು. ಎಷ್ಟು ಸಾಲ ಮಾಡಿದಿರಿ? ಆಯ್ತು, 70 ವರ್ಷದ ಏನು ಡೆವಲಪ್ಮೆಂಟ್ ಆಗಿದೆ ಅಷ್ಟಕ್ಕೆ ನೀವು ಡೆವಲಪ್ಮೆಂಟ್ ಮಾಡಿದಿರಾ? You borrowed twice more. Last 70 years, how much we have borrowed? All 14 prime minister borrowed money in this country. Among in that 64 years only or 54 years Congress has ruled, other parties also have ruled. So we have borrowed 55 lakh crores. So 55 lakh crores ಏನು ಅಸೆಟ್ ಆಗಿದೆ? 10 ವರ್ಷದಲ್ಲಿ ಅಷ್ಟು ಅಸೆಟ್ ಆಗಿದೆಯಾ? ರುಪಿ ಟು ಡಾಲರ್ ಬಗ್ಗೆ ಚರ್ಚೆ ಮಾಡ್ತೀರಾ?
ಈಗ ಆಯ್ತು, ಅವ್ರು ಹಂಗೆ ಹೇಳ್ತಾ ಇದಾರ, ನೀವು ಹಿಂಗ ಆಪಾದನೆ ಮಾಡ್ತಿದ್ರ, ಇದೆಲ್ಲ ಸತ್ಯ.
ರೇ, ಅಪಾದನೆ ಮಾಡ್ತೀರಾ sir? Please take back your word.
ಅಲ್ಲ, ಒಂದ್
No, I my humble request you. ಅಪಾದನೆ ಅನ್ನೋದು ಅವ್ರು ಮಾಡ್ತಕ್ಕಂಥದ್ದು, ನಾವು ಸ್ಟ್ಯಾಟಿಸ್ಟಿಕ್ಸ್ ಫಿಗರ್ಸ್ ಕೇಳ್ತಾ ಇದೀವಿ. ಅಪಾದನೆ ಅವ್ರು ಮಾಡಿ ಸುಳ್ಳು ಹೇಳಿ ಓಡೋಗ್ತಿದ್ದಾರೆ.
ಆಯ್ತು, ಇದು ಮುಂದೆ ಹೆಂಗೆ?
ಮುಂದೆ ಹೆಂಗಂದ್ರೆ ಜನ ಸೋಲ್ಸ್ಬೇಕು, ನೀವು ಅವ್ರನ್ನ ಧಿಕ್ಕಾರ ಮಾಡಿಸ್ಬೇಕು. ನೀವು actually you should ask them the tough question, tell them to come for debate. No questionnaire ಅಲ್ಲಲ್ಲ.
ಅಲ್ಲಿ ಪಬ್ಲಿಕ್ ಮಾಡ್ಬೇಕು ನೀವು ನಿಮ್ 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 ನಿಮ್
ಅಲ್ರಿ, we are trying to do. ನಾವು ಬೀದಿ ಬೀದಿಗೆ ಹೋಗ್ತಿದ್ದಿಲ್ಲ sir. I am going every feet, he's also going everywhere, he is travelling all the districts. Even though he's been restricted not to come to this district, he's going everywhere. We are going as foot soldiers ಆಗಿ ಕೆಲಸ ಮಾಡ್ತಾ ಇದೀವಿ. ನಾನು ಕೇಳಿದೆ, ಜೋಶಿ ಸಾಹೇಬರು ಹುಬ್ಳಿ ಧಾರವಾಡನ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿದ್ರು. ಅವ್ರು ಹೇಳಿರ್ತಕ್ಕಂಥದ್ದು ಹೌದಿಲ್ರಿ? ಹೆಂಗ್ ಮಾಡ್ತಾರೆ ಬೆಂಗಳೂರು? How will you do Bengaluru? ಸುಮ್ಮನೆ ಭಾಷಣದಾಗ ಹೇಳಕ್ ಭಾಳ ಚೆನ್ನಾಗೈತೆ. ಆಮೇಲೆ ಹಂಗ್ ನೋಡಿದ್ರೆ ಸಿಂಗಾಪುರ್ ಮಾಡ್ತೀವಿ ಅಂತ ಹೇಳಿದ್ರು ಭಾಳ ಇದಾರೆ, ಬೆಂಗಳೂರು ಮಾಡ್ತೀವಿ ಅಂತ ಹೇಳೋರು ಭಾಳ ಇದಾರೆ. ಹೆಂಗ್ ಮಾಡ್ತೀರಿ ಬೆಂಗಳೂರು ಅಂತ ಚರ್ಚೆ ಕೇಳೋಣ. ಹೆಂಗ್ ಮಾಡ್ತೀರಿ? How will you do Bengaluru? What ಸುಮ್ಮನೆ ಜನಕ್ಕೆ ಹೇಳ್ಬೇಕು, ಬೆಂಗಳೂರು ಮಾಡ್ಬಿಡ್ತೀವಿ, ಹೆಂಗ್ ಮಾಡ್ತೀರಿ ಬೆಂಗಳೂರು ಹೇಳ್ರಿ.
ಸರ್, ಅವ್ರು ಹೇಳೋ ಸುಳ್ಳುಗಳು.
ಅವನು ಎಲ್ಲಿ ಅನುಕೂಲ ಆಗುತ್ತೆ ಅಲ್ಲಿ ಬಂದೇ ಬರ್ತಾನೆ. ಸ್ಟೇಟ್ ಗೌರ್ಮೆಂಟ್ಗಳು ಇನಿಷಿಯೇಟಿವ್ ಕೊಡಬೇಕು, ಪ್ರಮೋಟ್ ಮಾಡಬೇಕು. I am asking you simple fundamental question. Growth ಅಂತಕ್ಕಂಥದ್ದು it is not the tomorrow Congress ಮಾಡ್ಬಿಡುತ್ತಂತ ನಾನು ಹೇಳಕ್ ಹೋಗಲ್ಲ. ಸುಳ್ಳು ಹೇಳ್ಬಾರ್ದು. 20 ವರ್ಷದಾಗೆ ತುಮಕೂರನ್ನ ಮಾಡ್ಬೇಕಾಗಿತ್ತು. 20 ವರ್ಷದ ತುಮಕೂರು ಮಾಡಿದ್ರೆ 25ನೇ ವರ್ಷಕ್ಕೆ ಬೆಂಗಳೂರು ಮಾಡ್ಬೋದಾಗಿತ್ತು. ಇದು ನ್ಯಾಚುರಲ್ ಆಗಿ ಬೆಳೆದಿರ್ತಕ್ಕಂಥದ್ದು. ಇದು Hubli Dharwad, it's not only this city in the world, any city in the world there is no replaceable. There is no city which is replaced in the world apart from ಬೇಜಿಂಗಿಗೆ ಒಂದು ಶಾಂಘೈ ಮಾಡೋದು ಬಿಟ್ರೆ ಬೇರೆ ಪ್ರಪಂಚದಲ್ಲಿ ಯಾವುದು ಕ್ಯಾಪಿಟಲ್ ಸಿಟಿಗಳಾಗಲಿ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಗಳು ಚೇಂಜ್ ಆಗಿ ಮಾಡಿರ್ತಕ್ಕಂಥ ನಿದರ್ಶನಗಳಿಲ್ಲ. ಜನಕ್ಕೆ ಸುಳ್ಳು ಹೇಳ್ಬೇಕು, ಜನಕ್ಕೆ ಸುಳ್ಳು ಹೇಳ್ಬಿಡ್ಬೇಕಾದ ಓಟ್ ಐತೆ, ನಾನು ಬೆಂಗಳೂರು ಮಾಡ್ತೀನಿ. ಹೆಂಗ್ ಬೆಂಗಳೂರು ಮಾಡ್ತೀರಿ? ಸುಮ್ಮನೆ ಬೆಂಗಳೂರು ಮಾಡ್ಬಿಡ್ತೀರಾ? ಏನ್ ಪಾಪ್ಯುಲೇಷನ್ ಮ್ಯಾಚ್ ಮಾಡ್ತೀರಾ? ಸುಮ್ಮನೆ ಭಾಷಣ ಐತೆ, ಮೈಕ್ ಐತೆ, ಹೇಳೋದು, ಅದಕ್ಕೆ ಉತ್ತರ ಕೊಡ್ಲಾರಂಗೆ ಹೋಗ್ಬಿಡೋದು. ಅಂತಂದ್ರೆ ಮೋದಿ ಸಾಹೇಬರು 6,500 ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಮೋದಿ ಯಾಕೆ ನಂಬ್ತಾ ಇದ್ದಾರೆ ಜನ ಅಂತಂದ್ರೆ ಸುಳ್ಳನ್ನ ಪುಷ್ ಮಾಡ್ಲಿಕ್ಕೆ ಕೇಂದ್ರ ಸರ್ಕಾರದ 6,500 ಕೋಟಿ ಇಟ್ಟು ಪುಷ್ ಮಾಡ್ತಾ ಇದ್ದಾರೆ. ಆ 6,500 ಕೋಟಿ ನಮಗೂ ಕೊಟ್ಟಿದ್ರೆ ಅಪೋಸಿಷನ್ಗೆ ಇವತ್ತು ಬಹಳ ಮಜಾ ಆಗಿರೋದು. ನಾವು ಶ್ರೀಲಂಕನ್ ಕೂಡ ಪಾರ್ಟಿ ಕಟ್ಬಿಡ್ತಿದ್ವಿ.
ಸರ್, ಈಗ ನೇಹಾ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಸ್ಟೇಟ್ ಗೌರ್ಮೆಂಟ್ ರೆಫರ್ ಮಾಡಿದ್ರೆ ನಾವು ಸಿಬಿಐ ತನಿಖೆ ಮಾಡ್ತೇವೆ ಅಂತ ಅಮಿತ್ ಶಾ ಅವರು ನಿನ್ನೆ ಹೇಳ್ತಿದ್ರು ಸರ್.
ಎಸ್ ಅಲ್ರಿ, ಈಗ ಅದೇ ಹೇಳ್ದಲ್ಲ, ಇದು ಈ ಪ್ರಕರಣ ಬಿಟ್ಕೊಂಡು ಸುಮ್ಮನೆ ಆನರ್ ಕಿಲ್ಲಿಂಗ್ ಎಷ್ಟಾಗಿದೆ UP ನಾಗ ಅಡ್ರೆಸ್ ಹೇಳ ನಿಮಗೆ. ಅಮಿತ್ ಶಾ ಸಾಹೇಬ್ ಡಿಬೇಟ್ ಮಾಡ್ತಾರಾ? Will going to debate with me? ನೀವು ಕೇಳಬೇಕಲ್ಲ, ಬೇರೆ ಪ್ರಶ್ನೆ ಕೇಳಬೇಕು. ನಾನು ಅದೇ ಹೇಳ್ದಲ್ಲ, NCRB report, national crime report ಪ್ರಕಾರ ಬರೀ ಒಂದೇ ವರ್ಷದ ಹೇಳ್ತಾರೆ ಬ್ರದರ್, 13,13,000 ಹೆಣ್ಮಕ್ಳು ಕಾಣೆಯಾಗಿದ್ದಾರೆ. 13,13,000 ಹೆಣ್ಮಕ್ಳು ಕಾಣೆಯಾಗಿದ್ದಾರೆ. ಇದ್ರ ಬಗ್ಗೆ ಅಮಿತ್ ಶಾ ಅವ್ರು ಏನ್ ಮಾಡ್ತಾರೆ? ಎಲ್ಲರಿಗೂ CBI enquiry ಹಾಕ್ಬಿಡ್ತಾರಾ?
ಅಲ್ಲ ಸರ್, ಈಗ ನಿಮ್ಮ ಪಕ್ಷದ ಕಾರ್ಪೊರೇಟರ್ ಅವ್ರು ಹೋಗಿ ಅಪ್ರೋಚ್ ಆಗಿ
ಅಲ್ಲ ಒಂದ್ ನಿಮಿಷ. This incident has happen to a father, a family, to a woman. ಇದ್ರಾಗ ಅವರು ನಮ್ಮ ಪಕ್ಷದವ್ರು ಇರ್ಬೋದು, ಬಟ್ ಸಿದ್ದರಾಮಯ್ಯ ಸಾಹೇಬ್ರು ಬಂದು ಮಾತನಾಡೋಗಿದ್ದಾರೆ, ಅವರೇ ಬಹಿರಂಗವಾಗಿ ಬಂದು ಹೇಳಿದ್ದಾರೆ, is happy for what we are progressing, there is a rule, there is a regulation which we are following it. ಈಗ ಅವರು ಬೈ ಚಾನ್ಸ್ ಯಾರು ನಮ್ಮ ಹಿರೇಮಠರು ಅವ್ರಿಗೆ ಇನ್ನೇನನ್ನ ಬೇಕಾಗಿದ್ರೆ we can still provide. ಇನ್ನ ಬೇಕಿದ್ರೆ ಸೆಕ್ಯೂರಿಟಿ ಕೊಡ್ತೀವಿ. Will try to prove that yes government in is right track ಅಂತ ನಾವು ಅಶೂರೆನ್ಸ್ ಕೊಟ್ಟು ಬಂದಿದ್ದೀವಿ. ಅದಕ್ಕೆ ಟೈಮ್ ಬೇಕು ತಾನೆ, ಟೈಮ್ ಬೇಕು ತಾನೆ.
ಅದೇ ಯಾಕೆ ಹೋದ್ರು ಸರ್ ಅವರು? ನಮಗೆ ನ್ಯಾಯ ಕೊಡಿಸಿ ಅಂತ ಅವ್ರ ಬಳಿ ನಿಮ್ಮ ಪಕ್ಷದ ಒಬ್ಬ ಮುಖಂಡರು
ಅಲ್ರಿ, ಆಸ್ ಅ ಫಾದರ್ ಹೋಗಿದ್ದಾರೆ, don't take it as a Congress man. He happen to be Congress man, it's ಅಲ್ಲಲ್ಲ, ಲೆಟ್ ಮುಗಿಸ್ಬಿಡ್ತೀನಿ.
ಅದ ಅದಕ್ಕೆ ಗೌರ್ಮೆಂಟ್ ಮೇಲೆ ನಂಬಿಕೆ ಇಲ್ಲ ನಾವು ಫಾದರ್ಗೆ.
ಅಲ್ಲ ಅದು ಅಲ್ರಿ, ಈಗ every incident it happens to anybody, every father will have an apprehensions. I have got highest respect and regard for Hiremath ಅವರಿಗೆ. ಸೊ ಅವರನ್ನ ಡಿಬೇಟ್ ಮಾಡಕ್ ಹೋಗಲ್ಲ. ನಾವು ಗೌರ್ಮೆಂಟ್ ಪರವಾಗಿಂದ ಏನ್ ಹೇಳ್ತಾ ಇದೀವಿ, government is acted upon, government is acted upon and it is on right track. ಇನ್ನೊಂದು 2 ತಿಂಗಳ 3 ತಿಂಗಳಲ್ಲಿ ಗುರ್ತಾಗುತ್ತೆ, ಮುಂದೆ ಮಾತನಾಡೋಣ. ಆಮೇಲೆ ಅವತ್ತು ನೀವು ಇದೇ ಪ್ರಶ್ನೆ ಕೇಳಿದ್ರಿ ಮುಖ್ಯಮಂತ್ರಿ ಸಾಹೇಬರಿಗೆ. ಮುಖ್ಯಮಂತ್ರಿ ಸಾಹೇಬ್ರು ಉದಾಹರಣೆ ಕೊಟ್ರಲ್ಲ, ನಮ್ಮ ಅವಧಿಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕಾರ ಅವಧಿಯಲ್ಲಿ ನಾವೆಲ್ಲ CBI ಕೊಟ್ಟಿದ್ದೇವೆ, ಉದಾಹರಣೆಗಳು ಕೊಟ್ಟಿದ್ದಾರೆ. BJP rule state ಅಲ್ಲಿ ಎಲ್ಲೆಲ್ಲಿ CBI ಕೊಟ್ಟಿದ್ದಾರೆ ಕೇಳ್ರಂತ ಒಂದು ಪ್ರಶ್ನೆ ಕೇಳಿದ್ರು. I am just giving you information what CM has told. Please next question.
ಅಲ್ಲ ಅಲ್ಲ ಅಂದ್ರೆ SIT.
ಅಲ್ಲ, ಅವ್ರು ಹೇಳ್ತಾರಲ್ಲ.
ಅಲ್ಲ, ಯಾಕೆ ಸಿಗಲ್ಲ ಅದೇ ಹೇಳ್ತಿರೋದು. ಈಗ ಇನ್ವೆಸ್ಟಿಗೇಷನ್ ಏನಾಗುತ್ತೆ ಅಂತ ಈಗ ಹೇಳ್ಬಿಡ್ಬೋದಾ? ಈಗ ಫೆಮಾ, ಫೆರಾ, ಇಡಿ 25 ಜನದ ಮೇಲೆ ಇತ್ತು ಇಡಿ ಕೇಸು BJP ಸರ್ಕಾರದಲ್ಲಿ. ಅಪರೆಂಟ್ಲಿ ಅವರೆಲ್ಲರೂ ಅಪೋಸಿಷನ್ ಪಾರ್ಟಿಯರಿದ್ರು. ಅವ್ರ ಮೇಲೆ 50,000 ಕೋಟಿ, ಅಜಿತ್ ಪವಾರ್ ಮೇಲೆ 70,000 ಕೋಟಿ, ವಿಶ್ವಾಸ್ ಮೇಲೆ 30,000 ಕೋಟಿ, ಅವರೆಲ್ಲ BJPಗೆ ಇದಾರೆ. ಮತ್ತೆ ಅಮಿತ್ ಶಾ ಸಾಹೇಬ್ರು ಏನ್ ಮಾಡ್ತಾರಂತೆ? ಅಮಿತ್ ಶಾ ಸಾಹೇಬ್ರೆ ಗಟ್ಟಿಯಾಗಿ ಹೇಳಿದ್ರು, ಮೋದಿ ಸಾಹೇಬ್ರು ಹೇಳಿದ್ರು, ಸಬ್ಕೋ ಡರ್ ಲಗ್ನೆ ಲಗ್ ಗಯಾ ಹೇ, ಮೋದಿ ಕಾ ವಾ ಲಗ್ ಗಯಾ ಹೇ, ಇವೆಲ್ಲ ಅವ್ರು ಹೇಳಿದ್, ನಾನು ಹೇಳಿದ್ದಲ್ಲ. ಆ 23 ಜನ ಯಾರ ಮೇಲೆ CBI, FEMA, FERA, ED ಇದೆ, ಅವ್ರು ಇವತ್ತು BJPನಾಗ ಇದಾರೆ. ಅದಕ್ಕೆ ನಾವು ಹೇಳಿದ್ ವಾಷಿಂಗ್ ಪೌಡರ್ ನಿರ್ಮಾ ಅಂತ. ಅವ್ರ ಹತ್ರ ಒಂದು ಮಿಷಿನ್ ಇದೆ, ಯಾರ ಮೇಲೆ ಕರಪ್ಷನ್ ಇರ್ತತೆ ಅವ್ರಿಗೆ ಆ ವಾಷಿಂಗ್ ಪೌಡರ್ನಾಗ ಹಾಕ್ಬಿಟ್ಟು ನಿರ್ಮಾ ಹಾಕಿ ಅದು ತಿಕ್ತಾರೆ, ಜನ ತೊಳೆದು ಕುಶಾಲ ಆಗ್ಬಿಡ್ತಾರೆ, ಅವ್ರ ಆದ್ಮೇಲೆ ಯಾವ ಚಾರ್ಜಸ್ ಇರಲ್ಲ. ನೀವು ಇದನ್ನ ಕೇಳ್ಬೇಕಾಗ್ತದೆ ಅಮಿತ್ ಶಾ ಸಾಹೇಬರಿಗೆ.
ಅಲ್ಲ, ನಾವು ಕೇಳ್ತೀವಿ ಸರ್, ನೀವು ಪಾಪ
ಈ ಪ್ರಶ್ನೆ ರಾಂಗ್ ಇದೆ. ನಾವ್ ಯಾವಾಗ ಹೆಚ್ಚಿಕತ್ಕೊಂಡ್ರಿ, ನೀವು ಹೆಚ್ಚಿಕತ್ತ ನೀವು ಕೇಳ್ಬಲ್ಲ ಅಲ್ಲ, ನಿಮ್ದು ಕೂಡ ಅಷ್ಟೇ.
ಎಲೆಕ್ಷನ್
ಅಲ್ಲಲ್ಲ ನೋಡ್ರಿ, ಈ ತರ ಮಾತಾಡ್ದೇನೆ ಅಲ್ಲ ರೀ, ನೋ ನಿಮ್ಸ್ ಕೇಳ್ರಿ, ಅಲ್ಲ let me speak let, ಅಲ್ಲ ನೀವ್ ಹೇಳಿದ್ರಲ್ಲ ನೀ ಅಲ್ರಿ, ಅದಕ್ಕೆ ಕೇಳ್ತು ಅಲ್ರಿ, ಒಂದ್ ನಿಮಿಷ ಮಾತಾಡಿ
ಆಮೇಲೆ ನಾವು ಮಾಡ್ತೀವಿ ಸರ್. ಅವ್ರ ಕ್ವಶನ್ ಸರ್, ಅವ್ರದ್ದಿದ್ದಾಗ ನಾವು ಏನ್ ಕ್ವಶನ್ ಕೇಳ್ಬೇಕು ನಮ್ಗೆ ಗೊತ್ತದ. ಅದಕ್ಕೇನ್ ಸರ್, ನೀವು ಹೇಳಿದ್ದನ್ನ ಕೇಳ್ಬೇಕಂತ ಏನಿಲ್ಲ.
ಅಲ್ರಿ. ನಾನು ಹೇಳಿದ್ ಅಲ್ರಿ, ಅಲ್ರಿ
ಕೇಳಿದ್ರೆ ನಿಮ್ಮ ಮೀಡಿಯಾನ ಬಂದಕ್ಕವು.
ಕೇಳ್ತೀವಿ, ಅವ್ರಿದ್ದಾಗ ನಾವು ಕೇಳ್ತೀವಿ.
ನಾನು ಅಲ್ರಿ, ನಾನು ಹೇಳಿದ್ ಕೇಳ್ರಿ ಅಂತ ಹೇಳಿಲ್ಲ sir. Did I tell you that?
ಅಲ್ಲ, ಅವಾಗಿಂದ ನೀವು ಇದನ್ನ ಕೇಳ್ರಿ, ಗಟ್ಟಿಯಾಗಿ ಕೇಳ್ರಿ.
ರಿಕ್ವೆಸ್ಟ್ ಮಾಡ್ತಾ ಇದೀವಿ, ನಮ್ ತಪ್ಪು ಅಲ್ರಿ.
ಸರ್, ನಾವು ಕೇಳ್ತೀವಿ ಅವ್ರದ್ದಿದ್ದಾಗ.
ಅಲ್ಲಲ್ಲ, ಜೋರ್ ಮಾಡಿ ಕೇಳಿದ್ರೆ ನಿಮ್ ಮೀಡಿಯಾನ ಬಂದಕ್ಕೋ, ನಿಮ್ channel ಬಂದಕೈತಿ.
ಅಲ್ರಿ, I am making a request you sir, I am making humble request you ಅಷ್ಟೇ. ನಾನು ಹೇಳಬಿಟ್ಟದ್ದು ಮೋದಿ ಸಾಹೇಬ್ರು ಬರುವಾಗ ಮಾತಾಡಿ I am making a request you.
ಪಕ್ಷಕ್ಕೆ ರಾಜೀನಾಮೆ.
UPA 1 UPA 2 ಕಾರ್ಯಕ್ರಮ, ನಮ್ಮ ಈ 5 ಗ್ಯಾರಂಟಿಗಳು ಮೋದಿ ಸಾಹೇಬ್ರ ಸುಳ್ಳುಗಳು, ಮೋದಿ ಸಾಹೇಬ್ರ ಸುಳ್ಳುಗಳು ನಮಗೆ ಬಹಳ ದೊಡ್ಡದು ಪರಿಣಾಮ ಆಗಿ ನಮಗೆ ಸಹಾಯ ಆಗ್ತಾ ಇದೆ. ಯಾಕೆ ಹೇಳ್ತಾ ಇದೀನಿ ಮಾತು ಅಂತಂದ್ರೆ, ಮೋದಿ ಸಾಹೇಬ್ರ ಬಗ್ಗೆ ನೀವು ಎಷ್ಟೆಲ್ಲ ಪಾಪ್ಯುಲರಿಟಿ ಚಾರ್ಟ್ ತೋರಿಸ್ತಾ ಇದ್ದೀರಿ. ಇವತ್ತು UPನಲ್ಲಿ 7% ವೋಟಿಂಗ್ ಕಮ್ಮಿ ಆಗಿದೆ, ಅರ್ಥ ಏನು? ಬಿಹಾರ್ನಲ್ಲಿ 7% ಕಮ್ಮಿ ಆಗಿದೆ, ಸೌತ್ ಇಂಡಿಯಾದಲ್ಲಿ 4% ಕಮ್ಮಿ ಆಗಿದೆ, ಕರ್ನಾಟಕದಲ್ಲಿ only the voting percent is there up to mark because of only one guarantee. Guarantee ಕೊಟ್ಟಿದ್ದೀವಿ. ಹೆಣ್ಮಕ್ಳು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪಕ್ಷಕ್ಕೆ, ಬಡವರು, ಕೂಲಿ ಕಾರ್ಮಿಕರು, ಶ್ರಮಿಕರು, ಶೋಷಿತ ವರ್ಗಗಳ ಜನ, ಎಲ್ಲ ಸಮಾಜ ಜನ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮವನ್ನ ಬೆಂಬಲಿಸಿ ಇವತ್ತು ಹೆಚ್ಚಿನ ಜನಸಂಖ್ಯೆ ಬಂದು ಓಟ್ ಹಾಕ್ತಾ ಇದ್ದಾರೆ. ಅವರು ಹೇಳಿದಕ್ಕೆ ನಾನು ಇದಕ್ಕೆ ಏನು ಕೌಂಟರ್ ಕೊಡ್ಲಿ sir? If somebody is going to BJP, has to abuse Congress. If somebody is coming to Congress, will abuse BJP. So ಅದಕ್ಕೆ what should I tell?
Rahul Gandhi ಅವರು ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಎಲ್ಲೂ ಘೋಷಣೆ ಆಗಿಲ್ಲ. ಅವ್ರಲ್ಲಿ ನಾಯಕರು ಪ್ರಧಾನಮಂತ್ರಿ ಅನ್ನುವಂಥ ಅಭ್ಯರ್ಥಿಗಳಿಲ್ಲ, ಅವ್ರಿಗೆ ಪ್ರಬುದ್ಧತೆನೇ ಇಲ್ಲ ಅನ್ನುವಂಥದ್ದು ಆರೋಪ.
ಅದಕ್ಕೆ ಹೇಳಿದ್ದು, ನಾವು ಇನ್ನಾದ್ರೂ ಚಾಲೆಂಜ್ ಮಾಡ್ತೀವಿ. ಒಂದ್ ಸೈಡು ರಾಹುಲ್ ಗಾಂಧಿ ಸಾಹೇಬ್ರು ಕುಂದಿರ್ಸ್ರಿ, ಒಂದ್ ಸೈಡ್ ನರೇಂದ್ರ ಮೋದಿ ಸಾಹೇಬ್ರು ಕುಂದಿರ್ಸ್ರಿ. 5 ಪ್ರಶ್ನೆ ಇವ್ರಿಗೆ ಕೇಳ್ರಿ, 5 ಪ್ರಶ್ನೆ ಅವ್ರಿಗೆ ಕೇಳ್ರಿ. ಪ್ರಭುತ್ವ ಬಗ್ಗೆ ಮಾತನಾಡ್ತಾರಲ್ಲ, ಕೇಳ್ಬಿಡೋಣಲ್ಲ ಯಾಕೆ? ಅದಕ್ಕೆ ಹೇಳಿದ್ದು ಮನಮೋಹನ್ ಸಿಂಗ್ ಅವರು 117 ಪ್ರೆಸ್ ಮೀಟ್ ಮಾಡಿದ್ರು. ಈ ಪ್ರಭುತ್ವದ ಬಗ್ಗೆನೇ ಒಂದ್ ಸ್ವಲ್ಪ ಇಡೀ ದೇಶಕ್ಕೆ ಗುರ್ತಾಗಬೇಕಾಗಿದ್ರೆ ನರೇಂದ್ರ ಮೋದಿ ಸಾಹೇಬರಿಗೆ ಒಂದು ಸರಿ ಬಂದು ನಿಮ್ಮ ಹತ್ರ ಚರ್ಚೆ ಮಾಡಿ ಕೇಳ್ರಿ, ಒಂದೇ ಸರಿ. ಅದು ಫಿಕ್ಸ್ಡ್ ಕ್ವಶನ್ಸ್ ಬೇಡ. ಒಳಗಡೆ ಕುತ್ಕೊಂಡು 3 ಜನ ಕುಂದ್ರಿಸ್ಕೊಂಡು ಆಮ್ ಚೂಸ್ನೈಕಿ ಕೈಸೆ ಖಾತೆ ಹೇ, ಬಟವೆ ಮೇ ಪೈಸೆ ರಕ್ತೆ ಹೇ, ಅದು ಹೋಗಿ ಬಿಲ್ ಗೇಟ್ಸ್ ಹತ್ರ ಫೋಟೋ ಹೊಡ್ಸ್ಕೊಂಡು ಬಿಲ್ ಗೇಟ್ಸ್ ಹೇಳ್ತಾರಾ ಐ ಕ್ಲೌಡ್ ನಲ್ಲಿ ಹೆಂಗ್ ಫೋಟೋ ಮರ್ಜ್ ಆಗುತ್ತೆ ಅಂತ ಹೇಳಿ? ಏನ್ರಿ ಎಐನಾಗೆ ಐ ಅಂತಾರೆ ಮರಾಠಿಗೆ, ಮತ್ತೆ ಕನ್ನಡದಾಗ ಏನ್ ಹೇಳ್ಬೇಕು ನಾವು? ಅಮ್ಮ ಅಂತ ಯಾವಾಗ ಏನ್ ಮಾಡ್ಬೇಕು?
ಈ ತರ ನೋಡ್ರಿ, ಪ್ರಭುತ್ವ ನಾವು ಮಾತನಾಡ್ಬೋದು, ಮಾತಾಡಕ್ಕೆ ಹೇಳ್ರಿ. We want to show, we want to know how intelligent is. No, you are all trying to prove, the whole BJP is trying to prove is one of the most clever prime minister we have. ಇಷ್ಟೆಲ್ಲ ಬರೋದು. Come, let us have a discussion. ಬರ್ಲಿ, ಓಪನ್ ಚಾಲೆಂಜ್. ಯಾವ್ದನ್ನ ಕ್ವಶನ್ಗೆ ಆನ್ಸರ್ ಮಾಡ್ಲಿಲ್ಲ, ಬರ್ಲಿಲ್ಲ. ಯಾಕೆ ಮಾತನಾಡಬಾರ್ದು? ಯಾಕೆ ಬರಬಾರ್ದು ಮೋದಿ ಅವರು? ಹೇಳ್ರಲ್ಲ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ. 1 to 1, Rahul Gandhi ಲೆಫ್ಟಿಗೆ, ರೈಟಿಗೆ ಮೋದಿಗೆ, ಅಥವಾ right Rahul Gandhi left right ಕುತ್ಕೊಳ್ರಿ, ಪ್ರಶ್ನೆಗಳು ಹಾಕ್ರಿ. ಓಪನ್ ಚಾಲೆಂಜ್, ಬಂದ್ ಮಾತಾಡಕ್ಕೆ ಹೇಳ್ರಿ. ಎಲ್ಲ ಇಶ್ಯೂಸ್ ಬಗ್ಗೆ ಮಾತಾಡೋಣ.
ಅಲ್ಲ ಸರ್, ನೀವು ಚಾಲೆಂಜ್ ಮಾಡ್ತಾ
10 ಮಿನಿಟ್ಸ್. ನಾವೆಲ್ಲರೂ ಹೋಗಿ ರಾಹುಲ್ ಗಾಂಧಿ ಸಾಹೇಬ್ರ ಕಾಲ್ ಬಿದ್ದು ಒಂದ್ ಜಾಗದಾಗ ಎಲ್ಲಿ ಹೇಳ್ತಾರೆ ಮೋದಿ ಸಾಹೇಬ್ರ ಕರ್ಕೊಂಬಂದ್ ಕುಂದ್ರಿಸ್ತೀವಿ, ಕುಂದ್ರ ಕೇಳ್ರಿ. ಮೋದಿ ಸಾಹೇಬ್ರ ಕರ್ಕೊಂಬರ್ತಾರ ಅವರು? ಮೋದಿ ಸಾಹೇಬ್ರ ಕರ್ಕೊಂಬರ್ತಾರೆ ಕೇಳ್ರಿ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ. ನಂದು ಅಲಿಗೇಷನ್ ತಗೊಳ್ರಿ, ಜೋಶಿ ಅವರು ಎಲ್ಲಾ ಪೊಲಿಟಿಕಲ್ ಪಾರ್ಟಿ ಜೊತೆ ಅಲಯನ್ಸ್ ಮಾಡ್ಕೊಂಡು ನಿಂತ್ಕೊಂಡು ಹಿಂಗೆ ಹೇಳ್ಬೋದಾ? ಸಿ, ಪಾಲಿಟಿಕ್ಸ್ ನಲ್ಲಿ ಒಂದು ಲೆವೆಲ್ ಆಫ್ ಇಂಟೆಲೆಕ್ಚುಯಲ್ಸ್ ಬೇಕು, ಇಂಟೆಲೆಕ್ಚುಲಿಟಿ ಇರಬೇಕು, ಅದಕ್ಕೆ ಮಾತಾಡಕ್ಕೆ ಒಂದು ಏನನ್ನ ಆರ್ಗ್ಯುಮೆಂಟ್ ಇರಬೇಕು. ಅದ್ರ ಕೆಳಗೆ ಹೋದ್ರೆ ನಮಗೆ ಆರ್ಗ್ಯುಮೆಂಟ್ ಮಾಡೋಕ್ಕಾಗಲ್ಲ. ಆನ್ ಪಾರ್ ಆರ್ಗ್ಯುಮೆಂಟ್ ಇದ್ರೆ ಮಾಡೋಣ, ಆದ್ರೆ ಕೆಳಗೆ ಹೋಗಿ ಇಂಥವೆಲ್ಲ ಮಾತನಾಡಿದ್ರೆ I really don't want to comment this baseless, and I request all your media friends to not ask such questions.
Dharwad ಗ್ರಾಮೀಣ ಕ್ಷೇತ್ರದ ಎಲ್ಲರೂ ನಮ್ಮ ವಿನಯನವರ ಸಮ್ಮುಖದಲ್ಲಿ ಮತ್ತು ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಆದಂಥ ಸಂತೋಷ್ ಲಾಡ್ ಅವರು ಮತ್ತು ಎನ್ ಎಚ್ ಕೋನರೆಡ್ಡಿ ಅವರು, ಇಲ್ಲಿ ನಮ್ಮ ಕಿತ್ತೂರಿನಲ್ಲಿ ನಮ್ಮ ಧಾರವಾಡ ಗ್ರಾಮೀಣ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಮತ್ತು ನಾಯಕರ ಒಂದು ಸಮ್ಮುಖದಲ್ಲಿ ಮತ್ತು ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ವಿನಯಣ್ಣ ಕುಲಕರ್ಣಿ ಅವರು ಮತ್ತು ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು ಮತ್ತು ವಿನಯಣ್ಣ ಕುಲಕರ್ಣಿ ಅವರು, ಕೋನರೆಡ್ಡಿ ಅವರು ಇವರೊಂದು ಸಮ್ಮುಖದಲ್ಲಿ ಇವತ್ತಿನ ದಿವಸ ಒಂದೊಂದು ಟೈಮ್ ಕೊಟ್ಟಿದ್ದೀವಿ.
ಎರಡೆರಡು ZP ಎರಡೆರಡು ZP ಕರೆಂಟ್.
ಗ್ರಾಮೀಣ ಕ್ಷೇತ್ರದಲ್ಲಿ ಎರಡೆರಡು ZP ಮತ್ತು ಈಗ 10ರಿಂದ 12 2 ZP, 2ರಿಂದ 4 ಇನ್ನೊಂದು 2 ZP ಮತ್ತು 9 ವಾರ್ಡ್ನಲ್ಲಿ ಎಲ್ಲ ಕಾರ್ಯಕರ್ತರು ಇಲ್ಲೇ ಬಂದು ವಿನಯಣ್ಣವರು ಮತ್ತು ಸಂತೋಷ್ ಲಾಡ್ ಸಮ್ಮುಖದಲ್ಲಿ ಇವತ್ತಿನ ದಿವಸ ಇಲ್ಲೆಲ್ಲ ಸಭೆಯನ್ನು ಕೂಡ ಮಾಡ್ತಿದ್ದೀವಿ.
ಎರಡು ZP.
ಅದೇ ರೀತಿ ಮತ್ತು ಇವತ್ತಿನ ದಿವಸ ಕ್ಷೇತ್ರದಲ್ಲಿ ಪ್ರತಿಯೊಂದು ZP ಅವರು ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಕೂಡ ವಾರ್ಡಲ್ಲಿ ಕೂಡ ಈಗಾಗಲೇ ನಮ್ಮ ಕಾರ್ಯಕರ್ತರು ನಾಯಕರ ಸಮ್ಮುಖದಲ್ಲಿ ಪ್ರಚಾರ ಕೂಡ ಆರಂಭಿಸಿದ್ದೀವಿ. ಕ್ಷೇತ್ರದಲ್ಲಿ ಈಗಾಗಲೇ ಒಂದು ಒಳ್ಳೆ ವಾತಾವರಣ ಸೃಷ್ಟಿಯಾಗಿದೆ. ಕಾಂಗ್ರೆಸ್ ಪಕ್ಷದ ಗೆಲುವಿನ ಸಂಬಂಧ ಎಲ್ಲ ಮತ ಬಾಂಧವರು ಈ ಸಲ ಆಶೀರ್ವಾದ ಮಾಡ್ತಾರಂತ ಇದು ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಬೆಳಗ್ಗಿನ ಮಾಡಲ್ಲ, ದೂರ ಇದೆ ಅವ್ರು.
ಅಲ್ರಿ ನಿಜಣ್ಣ, ನಿನ್ನೆ ಬಂದು ನೀವ ಎಂಟ್ರಿ ಮಾಡ್ಕೊಂಡು ಹೋಗಿರಿ, ಮನಿ ಮಟ್ಟ ಬಂದು.
ಮಾಡಲ್ಲ, ಮುಂದೆ ಹೆಂಗೆ ಅಂತ ಅದಕ್ಕೆ ವಯಸ್ಸು ಹರಸಾಹಸ ಪಟ್ಟವರು ನನಗೆ ಗೊತ್ತಿರಿ ಅದು.
ಹಾ, ನಿನ್ನೆ ಬಂದ್ ಮಾಡ್ಕೊಂಡು ಹೋಗಿರಿ, ಯಾರಿಗ್ ಸ್ಪಂದನೆ ಮಾಡಿಲ್ಲ ಹೇಳ್ರಿ. ಈಗ ಮತ್ತೆ ಅನಾನುಕೂಲ, ಈಗ ನಿಮ್ ಕೂಡ ಮಾತಾಡತ್ತೀವಿ, ಫೋನ್ ಇರಲ್ಲ.
ಅದಕ್ಕೆ ಎಷ್ಟು ಸಾಹಸ ಪಟ್ಟರು ನನಗೆ ಗೊತ್ತು ಸರ್ ಅದ.
ಅಲ್ಲ, ಇದು ಯಾವ್ದೋ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟಂಗೆ ಆಯ್ತು. ನಿಂಗೆ ಯಾಕೆ ಅದಾನಿ ಕೊಟ್ಟರೆ ಅದ ಸ್ಪಷ್ಟೀಕರಣ ಕೊಡ್ಬೇಕು, ಇಡೀ ದೇಶದ ಆಸ್ತಿ ಅದು. ಎರಡನೇದು, ಅದಾನಿ ಅವರ ಆದಾಯ 2018ರಿಂದ 2018ನೇ ಇಸ್ವಿನಲ್ಲಿ ಅದಾನಿ ಅವರ ಆದಾಯ 64,000 ಕೋಟಿ ಇತ್ತು, ಈಗ 11 ಲಕ್ಷ ಕೋಟಿ ಆಗೈತೆ. ಇದಕ್ಕೆ ಉದಾಹರಣೆ ಕೊಡಕ್ಕೆ, ಇದಕ್ಕೆ ಎಕ್ಸಾಂಪಲ್ ಕೊಡಕ್ಕೆ ಹೇಳಿ, ಹೆಂಗ್ ದುಡಿದ್ರು ಅವರು ಇಷ್ಟು ದುಡ್ಡು? ಏನನ್ನ ರಿಸರ್ಚ್ ಮಾಡಿದಾರಾ?
ಏನನ್ನ ಸಾಫ್ಟ್ವೇರ್ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಿದಾರಾ? ಆಮೇಲೆ ಅದಾನಿ ಪೋರ್ಟ್ನಲ್ಲಿ 32,000 ಕೋಟಿ ಇದು ಡ್ರಗ್ಸ್ ಸೀಸ್ ಆಗಿದೆ ಮುಂಡ್ರಾ ಪೋರ್ಟ್ನಲ್ಲಿ. ಇದು ಅದಾನಿಯರ್ ಪೋರ್ಟ್ನೇ ಕೊಟ್ಟಾದ್ಮೇಲೆ ಪ್ರೈವೇಟೈಸೇಷನ್ ಕೊಟ್ಟ ಮೇಲೆ ಆಗಿದೆ. ಆಮೇಲೆ ಇವ್ರ ಕಾಲದಲ್ಲಿ ಕಳೆದ 10 ವರ್ಷ ಅವಧಿಯಲ್ಲಿ 2 ಲಕ್ಷಕ್ಕೂ 3 ಲಕ್ಷ ಕೋಟಿ ಇಲ್ಲಿವರೆಗೆ ಡ್ರಗ್ಸ್ ಸೀಸ್ ಆಗಿದೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರ ಕೇಳ್ರಿ. ಆಮೇಲೆ how come in 5 years income of one business man not doing anything, research ಇಲ್ಲ, ಸೈನ್ಸ್ ಇಲ್ಲ, ರಿಲೇಟೆಡ್ ಯಾವುದು ಬಿಸ್ನೆಸ್ ಇಲ್ಲ, ಎಲ್ಲ ಬಿಸ್ನೆಸ್ಗಳು ರಿಲೇಟೆಡ್ ಗೌರ್ಮೆಂಟ್ ಇದೆ. ಒಬ್ಬ ಮನುಷ್ಯ 11 ಲಕ್ಷ ಕೋಟಿ ಮಾಡಿದ್ರೆ ಇದಕ್ಕೆ ಸಮರ್ಪಕವಾಗಿ ಉತ್ತರ ಕೊಡಕ್ಕೆ ಹೇಳ್ರಿ. ಮತ್ತೆ ತುಷ್ಟೀಕರಣ ತುಷ್ಟೀಕರಣ ಅಂತ ಹೇಳಿ ಮತ್ತೆ ಹರಕೆ ಉತ್ತರದ ಬೇಡ, ಸಮರ್ಪಕವಾಗಿ ಉತ್ತರ ಕೊಡಕ್ಕೆ ಹೇಳಿ ದಯಮಾಡಿ ಅವರಿಗೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.